ನಮಸ್ಕಾರ. ಶ್ರೀಮಂತರಾಗೋದನ್ನು ಮತ್ತು ಬಡವರಾಗೋದನ್ನು ದೇವರು ಮೊದಲೇ ಈ ಸೂಚನೆ ಕೊಡ್ತಾನೆ. ದೇವರು ಮೊದಲು ಈ ಸೂಚನೆ ಕೊಟ್ಟಿರ್ತಾನೆ ಅಷ್ಟೇ, ನಮಗೆ ಅದು ಗೊತ್ತಾಗಲ್ಲ. ಅದನ್ನು ಯಾವ ರೀತಿ ಕಂಡುಹಿಡಿಬೇಕು? ಈಗ ಒಂದು ಕುಟುಂಬ, ಒಬ್ಬ ವ್ಯಕ್ತಿ ಶ್ರೀಮಂತರ ಶ್ರೀಮಂತರಾಗ್ತಾ ಇದ್ದಾನೆ, ಸಡನ್ನಾಗಿ ಶ್ರೀಮಂತರಾಗೋದನ್ನು ಮತ್ತು ಬಡವರಾಗೋದನ್ನು ದೇವರು ಮೊದಲೇ ಈ ಸೂಚನೆ ಕೊಟ್ಟಿರ್ತಾನೆ, ಕೊಡ್ತಾನೆ. ಅದನ್ನು ಯಾವ ರೀತಿ ಕಂಡುಹಿಡಿಬೇಕು ಅನ್ನೋದು ಹೇಳ್ತಾ ಹೋಗ್ತೀನಿ. ಮೊದಲು ವಿಡಿಯೋನ ಪೂರ್ತಿ ನೋಡ್ತಾ ಹೋಗಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡ್ರಿ, ಭಗವಂತ ಭೂಮಿ ಮೇಲೆ ಎಲ್ಲ ಕೊಟ್ಬಿಟ್ಟಿದ್ದಾನೆ. ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ is nothing but I Q ಕೊಟ್ಬಿಟ್ಟಿದ್ದಾನೆ. ಬಡವರಾಗೋದು ನಮ್ಮಲ್ಲೇ ಇರುತ್ತೆ, ಶ್ರೀಮಂತರಾಗೋಕ್ಕೂ ನಮ್ಮಲ್ಲೇ ಇರುತ್ತೆ. I Q ಇರಬೇಕಷ್ಟೇ, ಗೊತ್ತಾಗಬೇಕು. ಇದನ್ನು ಯಾವ ರೀತಿ ಭಗವಂತ ಮುನ್ಸೂಚನೆ ಕೊಡ್ತಾನೆ ಅಂತಂದರೆ, ಒಂದು ಜಾತಕದ ಮುಖಾಂತರ ನಿಮಗೆ ಇಂಡಿಕೇಶನ್ಸ್ ಕೊಡ್ತಾ ಹೋಗ್ತಾನೆ. ಅದಕ್ಕೆ ನಾವು ಹೇಳ್ತಿರ್ತೀವಿ, ಜ್ಯೋತಿಷ್ಯ ಕಲ್ತ್ಕೊಂಬಿಡಿ. ನೋಡಿ, ಬೆಂಗಳೂರಲ್ಲಿ ಕರ್ನಾಟಕ ಸಂಸ್ಕೃತ ಯೂನಿವರ್ಸಿಟಿ ಅಂತ ಇದೆ ಬೆಂಗಳೂರಲ್ಲಿ. ಜ್ಯೋತಿಷ್ಯ ಕಲ್ತ್ಕೊಳ್ಳಿ. ಸಾಕಷ್ಟು ಜನ ಜ್ಯೋತಿಷ್ಯ ಕಲಿಸ್ತೀನಿ ಕಲಿಸ್ತೀನಿ ಅಂತಾರೆ. ಹೋಗಿ ಕಲ್ತ್ಕೊಳ್ಳಿ. ನೀವು ಜ್ಯೋತಿಷ್ಯ ಕಲ್ತಾಗ ಮಾತ್ರ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ, ಯಾಕೆ ನನಗೆ ಹಣಕಾಸಿನ ಸಮಸ್ಯೆ ಬರ್ತಿದೆ, ಯಾಕೆ ಸಾಲಬಾಧೆ ಸಮಸ್ಯೆ ಬರ್ತಿದೆ, ಯಾಕೆ ನನಗೆ ಮದುವೆ ಆಗ್ತಿಲ್ಲ, ಯಾಕೆ ನನಗೆ ಉದ್ಯೋಗ ಸಿಗ್ತಿಲ್ಲ, ಗೌರ್ನಮೆಂಟ್ ಜಾಬ್ ಸಿಗ್ತಾ ಇಲ್ಲ, ಮಕ್ಕಳು ಯಾಕೆ ಆಗ್ತಿಲ್ಲ ನನಗೆ, ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್ ವ್ಯಾಜ್ಯಗಳು ಯಾಕೆ ಆಗ್ತಿದೆ, ಎರಡು ಮದುವೆ ಯಾಕಾಯಿತು, ಮೂರು ಮದುವೆ ಯಾಕಾಯಿತು, ಹಣಕಾಸಿನ ಸಮಸ್ಯೆ ಯಾಕೆ ಬರ್ತಿದೆ, ಸಾಲಬಾಧೆ ಸಮಸ್ಯೆ ಯಾಕೆ ಬರ್ತಿದೆ, ಬಿಸ್ನೆಸ್ ಯಾಕೆ ಲಾಸ್ ಆಗ್ತಿದೆ, ವ್ಯಾಪಾರ ಯಾಕೆ ಲಾಸ್ ಆಗ್ತಿದೆ, ಆ ನಾವು ಶ್ರೀಮಂತರಾಗೋದು ಯಾವಾಗ, ನಾವು ಬಡವರಾಗೋ ನಾವು ಬಡವರಾಗ್ಬಿಟ್ಟಿದ್ದೀವಲ್ಲ, ಎಲ್ಲ ಜಾತಕದಲ್ಲಿ ಇಂಡಿಕೇಶನ್ಸ್ ಭಗವಂತ ಜಾತಕದ ಮುಖಾಂತರ ಭಗವಂತ ಇಂಡಿಕೇಶನ್ಸ್ ಕೊಡ್ತಾ ಹೋಗ್ತಾನೆ. ನೋಡಿ, ಎಲ್ಲರ ಮನೆಯಲ್ಲೂ ಡಾಕ್ಟ್ರ್ ಆಗಬೇಕು, I P S ಆಗಬೇಕು, I A S ಆಗಬೇಕು, ಡಿ ಸಿ ಆಗಬೇಕು, ಪೊಲೀಸ್ ಆಗಬೇಕು, ಲಾಯರ್ ಆಗಬೇಕು, ಟೀಚರ್ ಆಗಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು, ಎಷ್ಟೆಲ್ಲ ಕನಸು ಕಟ್ಟಿ ಓದಿಸ್ತೀರ, ಲಕ್ಷಗಟ್ಟಲೆ ಆಗ್ತವೆ. ಜ್ಯೋತಿಷ್ಯ ಕಲಿಯೋಕ್ಕೇನ್ರಿ ಒಂದು ಐದಾರು ಸಾವಿರ ಕೊಟ್ಬಿಟ್ರೆ ಜ್ಯೋತಿಷ್ಯ ಕಲಿಸ್ಬಿಡ್ತಾರೆ. ಕಲ್ತ್ಕೊಂಬಿಟ್ರೆ ನೀವೇ ಕಂಡು ಕಂಡು ಜ್ಯೋತಿಷಿಗಳ ಹತ್ರ ಹೋಗೋದು ತಪ್ಪುತ್ತೆ, ಕಂಡು ಕಂಡು ಜ್ಯೋತಿಷಿಗಳಿಗೆ ಫೋನ್ ಮಾಡೋದು ತಪ್ಪುತ್ತೆ, ಆ ಆ ಜ್ಯೋತಿಷಿಗಳು ಬೈಕಣೋದು ತಪ್ಪುತ್ತೆ, ಈ ಜ್ಯೋತಿಷಿಗಳು ಬೈಕಣೋದು ತಪ್ಪುತ್ತೆ. ನಿಮಗೆ ನೀವೇ ಜ್ಯೋತಿಷಿಗಳಾಗ್ಬಿಡ್ರಿ, ನಿಮಗೆ ನೀವೇ ದೇವರಾಗ್ಬಿಡ್ರಿ. ಆವಾಗ ನಿಮ್ಮ ಮನೆದು ಗಂಡಂದು, ನಿಮ್ಮ ಹೆಂಡ್ತಿದು, ನಿಮ್ಮ ಮಕ್ಕಳದು, ನಿಮ್ಮ ಅಪ್ಪ ಅಮ್ಮಂದು, ನಿಮ್ಮ ಅಣ್ಣ ತಮ್ಮಂದು, ನಿಮ್ಮ ಅಕ್ಕ ತಂಗಿದು, ನಿಮ್ಮ ನಾದ್ನಿದು, ನಿಮ್ಮ ಅತ್ತೆದು, ನಿಮ್ಮ ಮಾವಂದು, ನಿಮ್ಮ ಸೊಸೆದು, ನಿಮ್ಮ ಬೀಗರದು, ನಿಮ್ಮ ಶಡಕುರ್ದು ಎಲ್ಲ ನಿಮಗೆ ಗೊತ್ತಾಗುತ್ತೆ. ಆವಾಗ ಯಾರ್ಯಾರನ್ನೂ ಬೈಕಣೋದು ತಪ್ಪುಡುತ್ತಾ? ಅದಕ್ಕೆ ಭಗವಂತ ಇದ್ರ ಮುಖಾಂತರ ಇಂಡಿಕೇಶನ್ಸ್ ಕೊಡ್ತಾ ಹೋಗ್ತಾನೆ. ನಾವು ಶ್ರೀಮಂತರಾಗೋದು ಯಾವಾಗ, ನಾವು ಬಡವರಾಗೋದು ಯಾವಾಗ ಅಂತ. ಅದಕ್ಕೆ ಅಂತಲೇ ಜ್ಯೋತಿಷ್ಯ ಅನ್ನೋದೊಂದು ಇಟ್ಟಿದ್ದಾನೆ ಶಾಸ್ತ್ರ ಭಗವಂತ. ಅರ್ಥ ಆಯ್ತಾ? ಸುಮ್ಮ ಸುಮ್ಮನೆ ಋಷಿ ಮುನಿಗಳು ಈ ಒಂದು ಶಾಸ್ತ್ರನ ಬಿಟ್ಟೋಗೋಕ್ಕೆ ಸಾಧ್ಯನೇ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಇನ್ನು ಮಾಮೂಲಿ ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ಎಲ್ಲರೂ ಕಷ್ಟಪಟ್ಟು ಓದಬೇಕು, ಚೆನ್ನಾಗಿ ಓದಬೇಕು, ಒಳ್ಳೆ ಗೌರ್ಮೆಂಟ್ ಜಾಬ್ ತೊಗೊಬೇಕು, ಒಳ್ಳೆ ನೌಕರಿಗಳು ತಗೊಬೇಕು, ಆರೋಗ್ಯ ಚೆನ್ನಾಗಿ ಇಟ್ಕೊಬೇಕು, ಒಳ್ಳೆ ನೌಕರಿ ತಗೊಬೇಕು, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಬೇಕು. ಅದೆಲ್ಲರೂ ಡ್ಯೂಟಿ ಮಾಡೇ ಮಾಡ್ತೀವಿ. ಮಟ್ಟು ಜಾತಕದಲ್ಲಿ ಇಂಡಿಕೇಶನ್ಸ್ ಗೊತ್ತಾಗ್ತಾ ಹೋಗುತ್ತೆ. ಹಣ ಯಾವಾಗ ಬರುತ್ತೆ, ಹಣ ಯಾವಾಗ ಲಾಸ್ ಆಗುತ್ತೆ, ಮದುವೆ ಯಾವಾಗ ಆಗುತ್ತೆ, ಗಂಡ ಹೆಂಡತಿ ನಡುವೆ ಜಗಳ ಕಲಹ ಮನಸ್ತಾಪ ಯಾವಾಗ ಬರುತ್ತೆ, ಈ ಪ್ರೀತಿ ಪ್ರೇಮ ಲವ್ವು ಅಫೇರು ಅನೈತಿಕ ಸಂಬಂಧ ಅಕ್ರಮ ಸಂಬಂಧ ಇಲ್ಲೀಗಲ್ ರಿಲೇಷನ್ಶಿಪ್ಪು ಯಾಕೆ ಕ್ರಿಯೇಟ್ ಆಗುತ್ತೆ ಮನುಷ್ಯನಿಗೆ, ಇವೆಲ್ಲ ರಿಲೇಟೆಡ್ಸ್ ಜಾತಕದಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಹಾಗಾಗಿ ಅದಕ್ಕೆ ದೇವರು ಮೊದಲೇ ಈ ಒಂದು ಸೂಚನೆ ಕೊಟ್ಟಿರ್ತಾನೆ, ಕೊಡ್ತಾನೆ ನೋಡಿ ಈ ಒಂದು ಶಾಸ್ತ್ರದ ಮುಖಾಂತರ. ಯಾರು ಕಲ್ತ್ಕೊಂತಾರೋ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಈಗ ನೀವು ಜ್ಯೋತಿಷ್ಯ ಕಲ್ತ್ಕೊಂಡು ಬಿಸ್ನೆಸ್ ಮಾಡೋ ಅಂತ ಅವಶ್ಯಕತೆ ಏನಿಲ್ಲ. ನಿಮ್ಮದು ನೀವು ನೋಡ್ಕೊಬೋದಲ್ಲ, ನಿಮ್ಮ ಗಂಡಂದು, ನಿಮ್ಮ ಹೆಂಡ್ತಿದು, ನಿಮ್ಮ ಮಕ್ಕಳದು, ನಿಮ್ಮ ಅಪ್ಪ ಅಮ್ಮಂದು, ಅಣ್ಣ ತಮ್ಮಂದು, ಅಕ್ಕ ತಂಗಿದು, ಸೊಸೆದು, ಅಳಿಯಂದು ಎಲ್ಲರದು ನೋಡ್ಕೊಬೋದಲ್ಲ. ಕಂಡು ಕಂಡು ಜ್ಯೋತಿಷಿಗಳ ಹತ್ರ ಹೋಗೋದು ತಪ್ಪುತ್ತೆ, ಫೋನ್ ಮಾಡೋದು ತಪ್ಪುತ್ತೆ, ಕೇಳೋದು ತಪ್ಪುತ್ತೆ. ನಿಮಗೆ ನೀವೇ ಜ್ಯೋತಿಷಿಗಳಾಗ್ಬಿಡಿ, ನಿಮಗೆ ನೀವೇ ದೇವರಾಗ್ಬಿಡಿ ಖಂಡಿತವಾಗ್ಲು. ಆ ಶ್ರೀಮಂತರಾಗೋದು ಬಡವರಾಗೋದು ಜಾತಕದಲ್ಲಿ ಇಂಡಿಕೇಶನ್ಸ್ ಗೊತ್ತಾಗ್ತಾ ಹೋಗುತ್ತೆ. ಈಗ ಒಂದು ಎಕ್ಸಾಂಪಲ್, ನಿಮಗೆ ದುಡ್ಡು ಚೆನ್ನಾಗಿ ಬರಬೇಕಂದ್ರೆ ಜಾತಕದಲ್ಲಿ ನಿಮ್ಮದು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ಲಗ್ನ ಆಗಿರಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ನಾಲ್ಕನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂತಂದರೆ ಸಿಕ್ಕಾಬಟ್ಟೆ ದುಡ್ಡು ನೀವು ಮಾಡುವ ಉದ್ಯೋಗದಿಂದ, ವ್ಯಾಪಾರದಿಂದ, ಕೃಷಿ ವ್ಯವಸಾಯದಿಂದ, ರಾಜಕೀಯದಿಂದ, ಚಲನಚಿತ್ರರಂಗದಿಂದ, ಕೈಗಾರಿಕೋದ್ಯಮದಿಂದ. ಅದೇ ನಿಮಗೆ ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಕೊಟ್ಟಿರೋ ಹಣ ವಾಪಸ್ ಬರ್ತಿಲ್ಲ, ನಿಮಗೆ ಮದುವೆ ಸೆಟ್ ಆಗ್ತಿಲ್ಲ, ಮದುವೆ ಆದಮೇಲೆ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಡೈವರ್ಸು, ವಿಚ್ಛೇದನ ಅಂತಂದರೆ ಈ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಜೊತೆಗೆ ಆರನೇ ಮನೆ ಆಪ್ರೇಟ್ ಆಗಿರುತ್ತೆ. ಹಿಂಗಾಗಿ ಪ್ರೀತಿ ಪ್ರೇಮ ಮಾಡಿ ದೂರ ದೂರ ಆಗಿರ್ತೀರ, ಡೈವರ್ಸುಗಳಾಗೋದು, ಇಷ್ಟಪಟ್ಟು ಮದುವೆ ಮಾಡ್ಕೊಂಡು ಆಮೇಲೆ ಡೈವರ್ಸ್ ಮಾಡ್ಕೊಳೋದು, ಅಥವಾ ಮದುವೆ ಆದಮೇಲೆ ಒಂದು ಮಗು ಆದಮೇಲೆ ಎರಡು ಮಗು ಆದಮೇಲೆ ದೂರ ದೂರ ಆಗೋದು, ಈ ಒಂದರ ಇವೆಲ್ಲ ರಿಲೇಟೆಡ್ಸ್. ಈ ಲವ್ವು, ಪ್ರೀತಿ, ಪ್ರೇಮ, ಅಫೈರು, ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ ಇವೆಲ್ಲ ರಿಲೇಟೆಡ್ಸ್ ಬಂದ್ಬಿಡುತ್ತೆ. ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು. ಅದಕ್ಕೆ ಜ್ಯೋತಿಷ್ಯನ ನೀವು ಕಲ್ತ್ಕೊಬೇಕು. ಕಲ್ತ್ಕೊಂಡಾಗ ಮಾತ್ರ ನಿಮಗೆ ಗೊತ್ತಾಗ್ತಾ ಹೋಗೋದು. ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.